ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ Sarpanch Mahindra five eighty five D I ಟ್ರ್ಯಾಕ್ಟರ ಮಾರಾಟಕ್ಕಿದೆ. ಐವತ್ತು ಹೆಚ್ ಪಿ ಈ ಗಾಡಿ ಭಾರೀ ಇದೆ. ಈ ವಿಡಿಯೋ ಕೂಡ ಭಾರಿ ಇಂಟ್ರೆಸ್ಟ್ ಇರುತ್ತದೆ. ಪೂರ್ತಿ ಎಂಡ್ವರೆಗೂ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ಭಾಳಷ್ಟು ಜನ ಲೈಕ್ ಮಾಡುತ್ತಾ ಇಲ್ಲ. ಒಂದು ಲೈಕ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಕೊಟ್ಟಂಗಾಗ್ತೈತಿ. ಪ್ಲೀಸ್ ನಮ್ಮ ಕಡೆಯಿಂದ ರಿಕ್ವೆಸ್ಟು, ಒಂದು ಲೈಕ್ ಮಾಡಿ ಸಾಕು, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Sarpanch Mahindra five eighty five D I model ಎರಡು ಸಾವಿರದ ಹದಿನೆಂಟು. ಈ ಗಾಡಿ ಯಾರು ಖರೀದಿ ಮಾಡ್ತಾರೆ, ಒಳ್ಳೆಯ ಗಾಡಿ. ರೇಟ್ ಹೇಳಿ ಫೋನ್ ನಂಬರ್ ಹಾಕೇನಿ, ಕೇಳಿ ಖರೀದಿ ಮಾಡಿ ಸ್ನೇಹಿತರೆ. ಲೊಕೇಶನ್ ಹೇಳಿಲ್ಲ ಸ್ನೇಹಿತರೆ. ಈ ಗಾಡಿ ಎಕ್ಸಲೆಂಟ್ ಇದೆ ಸ್ನೇಹಿತರೆ. ಈ ಗಾಡಿ ರೈತರಿಗೂ ಬೆನಿಫಿಟ್ ಆಗಬೇಕು, ಅದಕ್ಕೋಸ್ಕರ ನಾವು ಎಲ್ಲಿ ಎಲ್ಲಿ ಕಡಿಮೆ ಪ್ರೈಸ್ ಇರ್ತವೆ ಅದನ್ನೇ ನೋಡುತ್ತೇವೆ. ಹೆಚ್ಚಿಗೆ ಪ್ರೈಸ್ ಇರುವ ಗಾಡಿ ಹಾಕುತ್ತೇವೆ. ನಮ್ಮ ಸಬ್ಸ್ಕ್ರೈಬರ್ಗೆ ಹೆತ್ತ ಗಾಡಿ ಬೇಕು ಅಂತ ಗಾಡಿ ಹಾಕುತ್ತೇವೆ. ಡಾಕ್ಯುಮೆಂಟ್ಸ್ ಕ್ಲಿಯರು, ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಎಲ್ಲರಿಗೂ ಇದನ್ನೇ ಹೇಳುತ್ತೇವೆ. ಮೋಸ ಮಾಡುವ ಜನ ಇರ್ತಾರೆ, ಪ್ರತಿ ವಿಡಿಯೋದಲ್ಲಿ ಹೇಳಿರ್ತೇನೆ. ಹಾಗೆ ನಿಮ್ಮ ಟ್ರ್ಯಾಕ್ಟರ್ಗಳು ಮಾರಾಟಕ್ಕೆ ಇದ್ರೆ ಅದರ ಫೋಟೋ ಮಾಹಿತಿ ಹಾಕಿ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.